ಆಶೆ ಬಹುತೇಕ ಒಂದು ನಾಡ್ನುಡಿ ತಾವೆಲ್ಲರೂ ಕೇಳಿರ್ತೀರಿ, ಆಶೆಯೇ ದುಃಖಕ್ಕೆ ಕಾರಣ ಅನ್ನೋದು. ಅನ್ನ ಇದ್ದಿದ್ದಿಲ್ಲ ಅಂತಂದ್ರೆ ಮನುಷ್ಯ ಒಂದಿಷ್ಟು ದಿವಸ ಬದುಕ್ತಾನ, ನೀರು ಇದ್ದಿದ್ದಿಲ್ಲ ಅಂದ್ರೂ ಕೂಡ ಒಂದಿಷ್ಟು ದಿವಸ ಬದುಕ್ತಾನ, ಗಾಳಿ ಇದ್ದಿದ್ದಿಲ್ಲ ಅಂದ್ರೂ ಕೂಡ ಕೆಲ ಹೊತ್ತು ಮನುಷ್ಯ ಬದುಕ್ತಾನ. ಆಶೆ ಭರವಸೆ ಇದ್ದಿದ್ದಿಲ್ಲ ಅಂತಂದ್ರೆ ಮನುಷ್ಯನಿಗೆ ಬದುಕಲಿಕ್ಕೆ ಆಗೋದಿಲ್ಲ. ಆಶೆ ಇರಬೇಕು ನಿಜ, ಆ ಆಶೆ ದುಃಖಕ್ಕೆ ಕಾರಣ ಆಗುವಷ್ಟು ಆಶೆ ಇರಬಾರದು. ಅದು ಆಶೆ ಅನ್ನೋದೇ ದುಃಖದಿಂದ ಕೂಡಿದ್ದು. ಆಶೆ ಅನಾಹುತಕ್ಕೆ ಕಾರಣ ಆಗ್ತದಂತಾರವರು. ಅದಕ್ಕೆ ಆಶೆ ಎಂಬ ಕೂಸನೆತ್ತಲು ರೋಷವೆಂಬ ತಾಯಿ ಮುಂದೆ ಬಂದಿಪ್ಪಳು ನೋಡ. ತಾಯಿ ಮತ್ತು ಮಗುವಿಗೆ ಹೋಲಿಸ್ತಾರ ಆಶೆ ಮತ್ತು ರೋಷ. ಮಗುವಿಗೆ ಪೆಟ್ಟಾತು ಅಂತಂದ್ರೆ ತಾಯಿ ಹೇಗೆ ಓಡಿ ಬರ್ತಾಳೋ ಹಾಗೆ ಇಲ್ಲಿ ಆಶೆ ಅನ್ನೋದಕ್ಕೆ ಪೆಟ್ಟ ಆತು ಅಂತಂದ್ರೆ ರೋಷ ಎಂಬತಕ್ಕಂಥ ತಾಯಿ ಓಡಿ ಬರ್ತಾಳ. ಹೆಂಗ್ರಿ ಸ್ವಾಮೀಜಿ ಅಂತ ನೀವು ಕೇಳಬಹುದು. ರಾವಣ ಸೀತೆಯನ್ನು ನೋಡ್ದ, ಅವಳನ್ನ ಮದುವೆ ಮಾಡ್ಕೋಬೇಕು ಅಂತ ಅಪೇಕ್ಷೆ ಮಾಡದ. ಅವಳ ರೂಪ, ಅವಳ ಸೌಂದರ್ಯ ನೋಡಿ ಆಸೆ ಪಟ್ಟ, ಅವಳು ನನ್ನವಳಾಗಬೇಕು ಅಂತ. ಯಾವಾಗ ಸೀತೆ ತನಗೆ ಸಿಗಲಿಲ್ಲ, ಸಹಜವಾಗಿಯೇ ರೋಷ ಬಂದ್ಬಿಡುತ್ತು ನೋಡ್ರಿ. ಕದ್ದ, ಲಂಕೆಗೆ ಒಯ್ದ, ಮುಂದೆ ರಾಮಾಯಣನ ಆತು, ದೊಡ್ಡ ಅನಾಹುತನ ಆತು. ಯಾಕ? ಆಶೆ ರೋಷಕ್ಕೆ ಕಾರಣ ಆಗ್ತಕ್ಕಂಥದ್ದು. ಸುಮಾರು ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಆಗಿರ್ತಕ್ಕಂಥ ಒಂದು ಘಟನೆ. ಯಾಕೆ ಲೌಕಿಕದ ಇಂಥ ಉದಾಹರಣೆಗಳನ್ನು ಹೇಳ್ಕೊಂತ ಹೋದ್ರೆ ಸ್ವಲ್ಪ ಎಲ್ಲರಿಗೂ ಬೇಗ ಮುಟ್ಟುತ್ತದ, ಬೇಗ ಅರ್ಥ ಆಗ್ತದ ಅನ್ನೋ ದೃಷ್ಟಿಯಿಂದ. ಸೊಲ್ಲಾಪುರದಲ್ಲಿ ಚಾದರ್ ಅಂಗಡಿಗಳು ಬಹಳ. ಮಹಾರಾಷ್ಟ್ರ ಸೊಲ್ಲಾಪುರ ಹೆಸರು ಕೇಳಿರಲ್ಲ, ಸೊನ್ನಲಾಪುರ ಸಿದ್ದರಾಮೇಶ್ವರನ ಪಟ್ಟಣ. ದೂರದ ಒಂದು ಹಳ್ಳಿಯ ಒಂದು ಕುಟುಂಬ ಅಲ್ಲಿ ದುಡಿಯಾಕ ಅಂತ ಬರ್ತದ.
ಅಲ್ಲಿ ಚಾದರ್ ಅಂಗಡಿಗಳು ಬಹಳ, ಮಿಲ್ಗಳು ಬಹಳ. ಗಂಡ ಹೆಂಡತಿ, ಒಂದು ವರ್ಷ ದೀಡ್ ವರ್ಷದ ಮಗು. ಗಂಡ ಆ ಚಾದರ್ ಮಿಲ್ಲಿಗೆ ದುಡಿಯಕ್ಕೆ ಹೋಗ್ತಿದ್ದ. ತಿಂಗಳಿಗಿಡೀ ದುಡಿದ್ರೂ ಕೂಡ ಅವನಿಗೆ ಬರ್ತಕ್ಕಂತಹ ಪಗಾರು ಕೇವಲ ಮೂರು ಸಾವಿರ ರೂಪಾಯಿ ಆಯ್ತು ಅಂತಂದ್ರೆ ಹೆಂಡತಿ ಕೈಯಾಗ ತಂದು ಕೊಡ್ತಿದ್ದ. ಹ್ಯಾಂಗ್ ಬೇಕು, ಎಷ್ಟು ಬೇಕು ಅಷ್ಟು ಚೆನ್ನಾಗಿ ಬಳಕೆ ಮಾಡ್ತಿದ್ದಳು ಪಾಪ ಆ ತಂಗಿ. ಒಂದು ದಿವಸ ಪಗಾರ ಆಗ್ಯದ, ಮನೆಗೆ ಬಂದಾನ. ಹೆಂಡತಿ ರೊಟ್ಟಿ ಮಾಡ್ಕೊಂತ ಒಲಿ ಮುಂದ ಅದಾಳ. ತಂದು ಮೂರು ಸಾವಿರ ರೂಪಾಯಿ ಕೊಟ್ಟ, ಪಗಾರ ಆಗ್ಯದ ಇಡು ಅಂತ ಹೇಳಿ. ಕೈಯೆಲ್ಲ ಹಿಟ್ಟಾಗಿತ್ತು. ಪೆಟ್ಟಿಗ್ಯಾಗ ಒಯ್ದು ಎಲ್ಲಿ ಇಡುವುದು ಅಂತ ತಿಳ್ಕೊಂಡು ಅಲ್ಲೇ ಸ್ವಲ್ಪ ಹತ್ತಿರದಲ್ಲಿ ಇಟ್ಕೊಂಡಾಳ. ಪಾಪ ಕೂಸಿಗೆ ಏನು ಗೊತ್ತಾಗಬೇಕು, ಒಂದೂವರೆ ವರ್ಷದ ಮಗು ಅದು, ಒಂದೂವರೆ ಎರಡು ವರ್ಷ ಇರ್ಬೋದು ಬಹಳ ಆದ್ರು. ಆಡ್ಕೊಂತ ಆಡ್ಕೊಂತ ಬಂದಿದ್ದೆ, ಅದೇನು ದುಡ್ಡಿದ್ದು ಅಲ್ಲ, ಮೂರು ಸಾವಿರ ರೂಪಾಯಿ ತಗೊಂಡು ಒಲೆಯಾಗ ಒಗದು ಬಿಡ್ತು. ಮೂರು ಸಾವಿರ ರೂಪಾಯಿ ಅಂತಂದ್ರೆ ಆ ಮೂರು ಸಾವಿರ ರೂಪಾಯಿ ಒಳಗೆ ಒಂದು ತಿಂಗಳು ಇವ್ರ ಬಾಳ್ವೆ ನಡಿಬೇಕು. ಯಾವಾಗ ಮೂರು ಸಾವಿರ ರೂಪಾಯಿ ನೋಡ್ ನೋಡಿದ್ರೊಳಗ ಸುಟ್ಟು ಬೂದಿ ಆತು, ಸಿಟ್ಟು ಬಂತು ತಾಯಿಗೆ. ಪಟ್ಟಂತ ಹಿಂಗ ಆ ಹುಡುಗಗ ತೆಲಿಗೆ ಹೊಡೆಯುವುದ ತಡ ಸತ್ತು ಬಿಡುತ್ತೆ. ಸೂಕ್ಷ್ಮ ಪಾಪ ಸಣ್ಣ ಮಕ್ಕಳು ತೆಲಿಗೆ ಪೆಟ್ಟು ಬಂದ್ರ ಬಡದ್ರ ಎಲ್ಲಿ ಬದುಕಬೇಕದು. ಗಂಡ ನೋಡ್ದ, ಇರಾಕ ಒಬ್ಬ ಮಗ, ಅಷ್ಟು ದುಡ್ಡು ಸಲುವಾಗಿ ನೀ ನನ್ನ ಮಗನ ಕೊಂದೆ ಅಂತ ತಿಳ್ಕೊಂಡು ಅದ ಕಟ್ಟಿಗೆ ತಗೊಂಡು ಹೆಂಡತಿನ ಹೊಡೆದ, ಹೆಂಡತಿನೂ ಸತ್ತಳು. ಬಹುತೇಕ ಪಗ ನೀವು ಪೇಪರ್ದಲ್ಲಿ ಇದು ಓದಿರ್ಬೋದು, ಒಂದು ಹತ್ತು ಹದಿನೈದು ವರ್ಷದ ಹಿಂದಿನ ಮಾತಿದು. ಯಾವಾಗ ಮುದ್ದಾದ ಮಗುನು ಸತ್ತು, ಪ್ರೀತಿಯ ಹೆಂಡತಿನೂ ಸತ್ತಳು, ನಾನರ ಬದುಕಿ ಏನು ಮಾಡಬೇಕು ಅಂತ ತಿಳ್ಕೊಂಡು ಊರ್ಲ್ ಹಾಕೊಂಡು ಅವನು ಸತ್ತ. ನೋಡು ನೋಡುದ್ರೊಳಗ ಮೂರು ಹೆಣ ಬಿದ್ದು ಬಿಟ್ಟು. ಯಾಕ? ಆಶೆ ರೋಷ. ಆಶೆಗೆ ಪೆಟ್ಟು ಬಿತ್ತು ಅಂತಂದ್ರ ರೋಷ ಬರ್ತದ. ಯಾವಾಗ ರೋಷಕ್ಕೆ ನೀವು ಒಳಗಾಗ್ತೀರಿ ಮುಂದೆ ಅನಾಹುತ ತಪ್ಪಿದ್ದಲ್ಲ. ಹುಬ್ಬಳ್ಳಿಯಲ್ಲಿ ಆದ ಘಟನೆ. ಮಾರುತಿ ಕಾರ್ ತಂದನಪ್ಪ, ಹೊಸ ಕಾರ ಬಂದದಂತ ಪೂಜೆ ಮಾಡಕತ್ತಾನ.
ಅದು ಯು ಕೆ ಜಿ ಹೋಗ್ತಕ್ಕಂಥ ಹುಡುಗ, ಅದು ಮಗ ಕಲ್ಲು ತಗೊಂಡು ಆ ಕಾರಿನ ಮೇಲೆ ಗೀಚಾಕತ್ತಾನ. ಹೊಸ ಕಾರ್ ತಂದೀನಿ, ಈಗ ಪೂಜೆ ಮಾಡಕತ್ತೀನಿ, ನನ್ನ ಕಾರೆಲ್ಲ ಹೊಲಸು ಮಾಡಕತ್ತಿದಿ, ಕಲ್ಲು ತಗೊಂಡು ಗೀಚಾಕತ್ತಿದಿ ಅಂತ ಹೊಡೆದು ಬಿಟ್ಟ. ಕೂಸು ಸತ್ತ ಬಿಡುತ್ತೆ. ಸತ್ತ ಬಳಕ ಅದೇನು ಸಿಗುವ ವಸ್ತುನ? ತಂದೆ ನೋಡ್ತಾನ, ಏನು ಬರ್ದಾನ ನನ್ನ ಮಗ ಅಂತ ತಿಳ್ಕೊಂಡು, ಏನು ಗೀಚನ ನನ್ನ ಮಗ ಅಂತ ತಿಳ್ಕೊಂಡು ನೋಡ್ತಾನ, ಪಪ್ಪ I love you ಅಂತ ಬರೆದಿತ್ತು ಆ ಕೂಸು. ಯಾವಾಗ ಆಶೆಗೆ ಪೆಟ್ಟು ಬೀಳ್ತದ, ರೋಷ ಬರ್ತದ, ತಮ್ಮ ಆ ಕ್ರೋಧಕ್ಕೆ ಅಧೀನ ಆಗಾಕ ಹೋಗಬೇಡ. ಕೇಳಿದರೇನು ಆಶೆ ಹರಿಯದು, ರೋಷ ಬಿಡೋದು. ಮಜ್ಜನ ಕೆರೆದು ಫಲವೇನು ಅಂತಾರ ಮತ್ತೆ ಮುಂದವರು. ಮಜ್ಜನ ಕೆರೆದು ಫಲವೇನು? ಎಷ್ಟು ಪೂಜೆ ಮಾಡ್ಕೊಂಡ್ರೆ ಏನದ, ಎಷ್ಟು ಪುನಸ್ಕಾರ ಮಾಡ್ಕೊಂಡ್ರೆ ಏನದ, ಏನು ದಾನ ಧರ್ಮ ಮಾಡಿದ್ರೆ ಏನು ಅದ, ಏನು ಬೇಕು ನಿನ್ನಲ್ಲಿ ಅಂತಂದ್ರ ಆಶೆ ಮತ್ತು ರೋಷ ಅಳಿಬೇಕು. ಆಶೆ ಅಳಿಯದು, ರೋಷ ಬಿಡೋದು.
ಪರಮ ಪ್ರಭುವೆ ನೀ ಬಸವಣ್ಣ, ಪತಿತ ಪಾವನ ಬಸವಣ್ಣ, ಪತಿತ ಜಗದೋದ್ಧಾರಕ ಬಸವಣ್ಣ, ಜಯ ಗುರು ಜಯ ಗುರು ಬಸವ. ಕಲ್ಯಾಣ ವಾಸನೆ ಬಸವಣ್ಣ, ಕಾಯಕ ಯೋಗಿಯೇ ಬಸವಣ್ಣ, ಕೈವಲ್ಯದಾತನೆ ಬಸವಣ್ಣ. ಕಾಯಕ ಯೋಗಿ ಬಸವಣ್ಣ, ಕೈವಲ್ಯದಾತನೆ ಬಸವಣ್ಣ.